ಸ್ನೇಹಿತರೆ ನಮಸ್ಕಾರ. ಒಂದ್ ಕಡೆ ರಾಜಕೀಯವಾಗಿ ಪ್ರಜ್ವಲ್ ರೇವಣ್ಣನವರ ಈ ಪೆನ್ಡ್ರೈವ್ ವಿಚಾರ ಭಾರಿ ಸಂಚಲನವನ್ನು ಸೃಷ್ಟಿಸಿದ್ರೆ, ಈ ಮುಖಭಂಗದಿಂದ ಬಚಾವಾಗಬೇಕು, ಈ ಮುಖಭಂಗದ ಸುದ್ದಿಯಿಂದ ಅವಾಯ್ಡ್ ಮಾಡ್ಕೊಬೇಕು, ಜೊತೆಗೆ ಹೇಗಾದ್ರೂ ಮಾಡಿ ಹೇಗಾದ್ರೂ ಮಾಡಿ ಈ ಪ್ರಕರಣದಿಂದ ಜಾರಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಜೆ ಡಿ ಎಸ್ನ ಈ ದೊಡ್ಡಗೌಡರ ಫ್ಯಾಮಿಲಿ ಶತಪ್ರಯತ್ನವನ್ನ ಮಾಡ್ತಾ ಇದೆ. ಆದರೆ ಅದೇನ್ ಮಾಡ್ತೀರಾ, ಕುಮಾರಸ್ವಾಮಿಗೆ ತಪ್ಪಿಸಿಕೊಳ್ಳುವಂತ ಅವಕಾಶನೇ ಇಲ್ಲ. ಯಾಕಂತ ಹೇಳಿದ್ರೆ ಇದು ಲೋಕಸಭೆ ಚುನಾವಣೆಯ ಸಂದರ್ಭ. ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಚಾರದಲ್ಲಿ ಬ್ಯುಸಿಯಾಗಿರುವಂಥ ಕುಮಾರಸ್ವಾಮಿ ಈ ಪ್ರಕರಣದ ಈ ಒಂದಷ್ಟು ಪ್ರಶ್ನೆಗಳು ಸಹಜವಾಗಿ ಉದ್ಭವ ಆಗುವಂಥ ಪ್ರಶ್ನೆಗಳಿಂದ ಬಚಾವಾಗಬೇಕು, ಮಾಧ್ಯಮದವರು ಕೇಳುವಂಥ ಪ್ರಶ್ನೆಗಳಿಂದ ಸೇಫ್ ಆಗಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಬಟ್ ಆಗ್ತಿಲ್ಲ. ಇದೇ ರೀತಿ ಈಗಲೂ ಕೂಡ ಕುಮಾರಸ್ವಾಮಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಬಂದು ಬೀಳ್ತಾ ಇದೆ. ಈಗ ಹೇಗೆ ಈ ಪ್ರಕರಣದ ಪ್ರಶ್ನೆಗಳಿಂದ ಬಚಾವಾಗೋದು ಅನ್ನುವಂತಹ ಉತ್ತರವನ್ನು ಹುಡುಕ್ತಾ ಕೂತಾಗ ಕುಮಾರಸ್ವಾಮಿ ಅದೊಂದು ಅಸ್ತ್ರವನ್ನ ಪ್ರಯೋಗ ಮಾಡ್ತಾರೆ. ಆದ್ರೆ ಬಹುಶಃ ಕುಮಾರಸ್ವಾಮಿ ಆಲೋಚನೆ ಮಾಡಿರ್ಲಿಕ್ಕಿಲ್ಲ, ಆ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರೆ ಅದೇ ನನಗೆ ತಿರುಗುಬಾಣ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ಅದೇ ರೀತಿ ಆಗಿದೆ ಕುಮಾರಸ್ವಾಮಿಯ ಪಾಡು. ಹೌದು, ಕುಮಾರಸ್ವಾಮಿ ಈ ಚುನಾವಣೆಯಲ್ಲ ಸಂದರ್ಭದಲ್ಲಿ ಬಂದಂತಹ ಪ್ರಜ್ವಲ್ ರೇವಣ್ಣ ವಿಡಿಯೋ ಸಂಬಂಧ ಒಂದು ಕಡೆ ಸಹಜವಾಗಿ ಪ್ರಜ್ವಲ್ ರೇವಣ್ಣ ನನ್ನ ಫ್ಯಾಮಿಲಿಯವನೇ ಅಲ್ಲ, ಅವ್ರದ್ದೇ ಬೇರೆ ಫ್ಯಾಮಿಲಿ, ನಂದೇ ಫ್ಯಾಮಿಲಿ ಅಂತೇಳಿ ಈಗ ಡೈಲಾಗ್ಗಳನ್ನು ಹೊಡಿತಿದ್ದಾರೆ. ಬಟ್ ಇದೇ ಕುಮಾರಸ್ವಾಮಿ ಈ ಹಿಂದೆ ಹೊಡೆದಂಥ ಡೈಲಾಗ್ಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಪ್ರಜ್ವಲ್ ರೇವಣ್ಣ ಬೇರೆಯವರ ಮಗ ಅಲ್ಲ, ಅಥವಾ ನನ್ನ ಅಣ್ಣನ ಮಗ ಅಲ್ಲ, ಪ್ರಜ್ವಲ್ ರೇವಣ್ಣ ನನ್ನ ಮಗ ಅನ್ನುವಂತಹ ಡೈಲಾಗನ್ನ ಹೇಳಿ ಪ್ರಜ್ವಲ್ ರೇವಣ್ಣ ಬೆನ್ನನ್ನ ತಟ್ಟಿದ್ದಂಥ ಕುಮಾರಸ್ವಾಮಿಯ ಹಳೆ ವಿಡಿಯೋ ಈಗ ವೈರಲ್ ಆಗ್ತಿದೆ. ಹಾಗಾದ್ರೆ ಅವತ್ತು ಮಗನಾಗಿದ್ದವನು ಇವತ್ತು ಬೇರೆಯವನಾದ್ನ, ನಮ್ಮ ಫ್ಯಾಮಿಲಿಗೂ ಅವರ ಫ್ಯಾಮಿಲಿಗೂ ಸಂಬಂಧವೇ ಇಲ್ಲ, ಅಂದ್ರೆ ಲಿಂಕೇ ಇಲ್ಲ, ಅವ್ರದೇ ಬೇರೆ ವ್ಯವಹಾರ ನಮ್ಮದೇ ಬೇರೆ ವ್ಯವಹಾರ ಅಂತೇಳಿ ಹೇಳೋದ್ರ ಮೂಲಕ ಕುಮಾರಸ್ವಾಮಿ ಇಲ್ಲಿ ಈ ಸಂಬಂಧಕ್ಕೆ ಎಳ್ಳು ನೀರು ಬಿಡುವಂತ ಪ್ರಯತ್ನವನ್ನ ಈ ಮೂಲಕ ಮಾಡಿದ್ರ ಅನ್ನೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಈ ಪ್ರಕರಣದ ಹಿಂದೆ ಮಹಾನಾಯಕ ಇದ್ದಾನೆ ಎನ್ನುವಂತ ಬಾಂಬನ್ನ ಸಿಡಿಸೋದ್ರ ಮೂಲಕ ಇಡೀ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡುವಂತ ಯತ್ನವನ್ನ ಮಾಡಿದ್ರು. ಆದ್ರೆ ಡಿ ಕೆ ಶಿವಕುಮಾರ್ ಇದಕ್ಕೆ ಹಿಗ್ಗ ಮುಗ್ಗ ಜಾಡಿಸಿದ್ರು, ಕುಮಾರಸ್ವಾಮಿಯ ಬಂಡವಾಳವನ್ನ ಬಯಲು ಮಾಡಿದ್ರು. ಹಾಗಾದ್ರೆ ಕುಮಾರಸ್ವಾಮಿ ಇಲ್ಲಿ ಡಿ ಕೆ ಶಿವಕುಮಾರನ್ನ ಈ ಪ್ರಕರಣಕ್ಕೆ ಎಳೆದು ತಂದಿದ್ದು ಯಾಕೆ? ಇದು ಕುಮಾರಸ್ವಾಮಿಗೆ ತಿರುಗುಬಾಣ ಆಗ್ತಿರೋದು ಹೇಗೆ? ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿ ಸ್ನೇಹಿತರೆ, ಒಂದು ಗಾದೆ ಇದೆ, ಕೋತಿ ಬೆಣ್ಣೆಯನ್ನ ತಿಂದು ಮೇಕೆ ಬಾಯಿಗೆ ಒರೆಸ್ತು ಅಂತೇಳಿ. ಹಾಗಾಯ್ತು ಕುಮಾರಸ್ವಾಮಿ ಪರಿಸ್ಥಿತಿ. ಸದ್ಯಕ್ಕೆ ರಾಜ್ಯದಲ್ಲಿ ಬಿರುಗಾಳಿ ಎಬ್ಬಿಸಿರುವಂತಹ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಪ್ರಕರಣ ಏನಿದೆ, ಇದು ರಾಜ್ಯ ರಾಜಕಾರಣ ಮಾತ್ರವಲ್ಲದೆ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಈಗಾಗಲೇ ಭಾರಿ ಸಂಚಲನವನ್ನು ಸೃಷ್ಟಿಸಿರುವಂತಹ ಪ್ರಕರಣ. ಮತ್ತು ಈ ಬಗ್ಗೆ ಪ್ರಿಯಾಂಕಾ ಗಾಂಧಿ ಇರ್ಬೋದು, ಅಮಿತ್ ಶಾ ಇರ್ಬೋದು, modi ಇರ್ಬೋದು, ಪ್ರತಿಯೊಬ್ಬರು ಕೂಡ ಈ ಬಗ್ಗೆ ಧ್ವನಿಯನ್ನು ಎತ್ತಿದ್ದಾರೆ. ರಾಹುಲ್ ಗಾಂಧಿ ಆದಿಯಾಗಿ ಪ್ರತಿಯೊಬ್ಬರು ಕೂಡ ಈ ಪ್ರಕರಣವನ್ನು ಖಂಡಿಸ್ತಿದ್ದಾರೆ. bjp ಅವರಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಇಲ್ಲಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಜೆ ಡಿ ಎಸ್ಗೆ ಅಕ್ಷರಶಃ ಈಗ ಪಕ್ಷ ಅಳಿವಿನಂಚಿನಲ್ಲಿ ಇರುವಂತ ಸಂದರ್ಭ. ಈ ಸಂದರ್ಭದಲ್ಲಿ ಹೊಡೆದಂತ ಕೊನೆ ಮೊಳೆ ಇದಾಗುತ್ತಾ ಅನ್ನುವಂಥ ಭಯ ಇದೆ. ಇದೇ ಕಾರಣಕ್ಕೆ ಕುಮಾರಸ್ವಾಮಿ ಈ ಪ್ರಕರಣದ ಹೊಡೆತದಿಂದ ತಪ್ಪಿಸ್ಕೊಳ್ಬೇಕು ಅಂತೇಳಿ ಶತಪ್ರಯತ್ನವನ್ನ ಮಾಡ್ತಾ ಇದ್ರು ಕೂಡ ಅದು ಸಾಧ್ಯವಾಗ್ತಿಲ್ಲ.
ಈಗ ಇದರಿಂದ ಬೇಸತ್ತು ಹೋಗಿರುವಂಥ ಕುಮಾರಸ್ವಾಮಿ ಒಬ್ಬರ ಮೇಲೆ ಒಬ್ಬರ ಮೇಲೆ ಆರೋಪವನ್ನು ಹೊರಿಸ್ತಾ ಇದ್ದಾರೆ. ಆರಂಭದಲ್ಲಿ ಕುಮಾರಸ್ವಾಮಿ ಇದರಿಂದ ಸೇಫ್ ಆಗುವಂತಹ ತಂತ್ರಗಾರಿಕೆಯನ್ನು ಬಳಸಿದ್ರು. ಅದಾದ ಬಳಿಕ ಸೇಫ್ ಆಗೋದಕ್ಕೆ ಸಾಧ್ಯವಿಲ್ಲ, ಮುಖಭಂಗ ಆಗೋದು ಪಕ್ಕಾ ಅಂತ ಹೇಳಿ ಗೊತ್ತಾದ ಮೇಲೆ ಪ್ರಜ್ವಲ್ ರೇವಣ್ಣನವರನ್ನ ಉಚ್ಚಾಟನೆ ಮಾಡುವಂಥ ತೀರ್ಮಾನಕ್ಕೆ ಬಂದರು. ಕೇವಲ ಪ್ರಜ್ವಲ್ ರೇವಣ್ಣನನ್ನ ಉಚ್ಚಾಟನೆ ಮಾಡೋದಲ್ಲ, ಈ ಪ್ರಕರಣದ ಹಿಂದಿರುವಂತಹ ಆ ಮಹಾನ್ ನಾಯಕ ಯಾರು ಅನ್ನೋದನ್ನ ನಾವೆಲ್ಲರೂ ಕೂಡ ಬಿಚ್ಚಿಡ್ತೀವಿ ಎನ್ನುವಂತಹ ಮಾತನ್ನ ಹೇಳೋದ್ರ ಮೂಲಕ ಮೈ ಮೇಲೆ ಬಿಸಿನೀರನ್ನು ಹೊಯ್ಕೊಂಡ್ರು. ಹೌದು, Congress ನ ನಾಯಕರ ಮೇಲೆ ಕುಮಾರಸ್ವಾಮಿ ಇಂತಹದೊಂದು ಗಂಭೀರ ಆರೋಪವನ್ನ ಮಾಡ್ತಾರೆ. ಕುಮಾರಸ್ವಾಮಿ ಇಲ್ಲಿ ಒಂದು ತಪ್ಪನ್ನ ಮಾಡಲ್ಲ, ಎರಡು ತಪ್ಪನ್ನ ಮಾಡ್ತಾರೆ. ಒಂದು ಡಿ ಕೆ ಶಿವಕುಮಾರ್ ವಿರುದ್ಧ ಮಾತನಾಡ್ತಾರೆ, ಎರಡನೇದು ಸಿದ್ದರಾಮಯ್ಯನವರ ಮಗ ರಾಕೇಶ್ ವಿಚಾರವನ್ನು ಕೂಡ ಮಾತನಾಡ್ತಾರೆ. ಈ ಎರಡು ವಿಚಾರವನ್ನು ಕೂಡ ಮಾತನಾಡಿ ಕುಮಾರಸ್ವಾಮಿ ತನ್ನ ತಲೆಯ ಮೇಲೆ ತಾನೇ ಚಪಡಿ ಕಲ್ಲನ್ನ ಎಳ್ಕೊಳ್ತಾರೆ. ಮೊದಲಿಗೆ ಈ ಪ್ರಕರಣದಿಂದ ಸೇಫ್ ಆಗಬೇಕು, ಈ ಪ್ರಕರಣದಲ್ಲಿ ಷಡ್ಯಂತ್ರ ಇದೆ, ಈ ಪ್ರಕರಣ ರಾಜಕೀಯ ಉದ್ದೇಶದ ಪ್ರಕರಣ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಹಾಗೇನೆ ಈ ಪ್ರಕರಣದಲ್ಲಿ ಕೆಟ್ಟ ಹೆಸರು ನಮ್ಮ ಪಕ್ಷಕ್ಕೆ ಬರಬಾರ್ದು, ನಮ್ಮ ಅಪ್ಪಂಗೆ ಬರಬಾರ್ದು, ಜೊತೆಗೆ ನನಗೆ ಬರಬಾರ್ದು ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಟಾರ್ಪಲ್ ಹಾಕೊಂಡು ಓಡಾಡ್ತಿರುವಂಥ ಕುಮಾರಸ್ವಾಮಿಗೆ ಈಗ ದೊಡ್ಡ ಶಾಕ್ ಎದುರಾಗಿತ್ತು. ಅದೇನು ಅಂತ ಹೇಳಿದ್ರೆ, ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ ಇಬ್ರು ಕೂಡ ಈ ಪ್ರಕರಣದಲ್ಲಿ ಆರೋಪಿಗಳು, ಜೊತೆಗೆ ಇವರ ಮೇಲೂ ಕೂಡ ದೂರು ದಾಖಲಾಗಿದೆ ಅಂತೇಳಿ ಗೊತ್ತಾದ ತಕ್ಷಣ ಬಾಯಿ ಮುಚ್ಕೊಂಡು ಕೂರುವಂತ ಕೆಲಸ ಮಾಡಿದ್ರು ಕುಮಾರಸ್ವಾಮಿ. ಆಮೇಲೆ ಇವರೇನೋ ಬಾಯಿ ಮುಚ್ಕೊಂಡು ಕೂರ್ಬೇಕು ಅಂತೇಳಿ ಅನ್ಕೊಳ್ತಾರೆ, ಆದ್ರೆ ಮಾಧ್ಯಮದವರು ಬಿಡ್ಬೇಕಲ್ಲ. ಇವರಿಗೆ ತಿವಿದು ತಿವಿದು ಒಂದಷ್ಟು ಪ್ರಶ್ನೆಗಳನ್ನ ಕೇಳೋಕೆ ಶುರು ಮಾಡ್ತಾರೆ. ಆಗ ಈ ಈ ವಿಚಾರದಲ್ಲಿ ಕುಮಾರಸ್ವಾಮಿಗೆ ನಾಲಿಗೆ ಮೇಲೆ ಕಂಟ್ರೋಲ್ ಇಲ್ಲ ಅನ್ನೋದು ಇದಕ್ಕೆ. ಹಾಗೇನ್ ಮಾಡ್ಬಿಡ್ತಾರೆ, ಉತ್ತರವನ್ನು ಕೊಡುವಂತ ಸಂದರ್ಭದಲ್ಲಿ ಈ ಪ್ರಕರಣದ ಹಿಂದಿರುವಂಥದ್ದು Congress, ಜೊತೆಗೆ ಈ ಪ್ರಕರಣದಲ್ಲಿ ಸುಮಾರೊಂದು ಒಂಬೈನೂರು ಸಾವಿರ ಪೆನ್ಡ್ರೈವ್ಗಳನ್ನ ಹಂಚಿದ್ದಾರೆ. ಇಷ್ಟು ಪೆನ್ಡ್ರೈವ್ಗಳನ್ನ ಹಂಚಿಕೆ ಮಾಡೋದಕ್ಕೆ ಕಾರಣ ಒಬ್ಬ ಮಹಾನ್ ನಾಯಕ ಅಂತ ಹೇಳಿ ಮಹಾನ್ ನಾಯಕನ ಹೆಸರನ್ನ ಉಲ್ಲೇಖ ಮಾಡದೆ ಜಾರಕಿಹೊಳಿ ಜಾರಕಿಹೊಳಿ ಕೇಸನ್ನ ಮತ್ತೆ ನೆನಪಿಸ್ತಾರೆ. ಅದ್ಯಾವಾಗ ಇಂಥದ್ದೊಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೋ ತಗೊಳ್ಳಿ, ಡಿ ಕೆ ಶಿವಕುಮಾರ್ ಎದ್ದೇ ಬಿಟ್ರು. ಡಿ ಕೆ ಶಿವಕುಮಾರ್ ಎದ್ದು ಹಿಗ್ಗ ಮುಗ್ಗ ಜಾಡಿಸೋಕೆ ಶುರು ಮಾಡಿದ್ರು. ಸ್ವಾಮಿ ಕುಮಾರಸ್ವಾಮಿ, ನಿಮ್ಮ ನಾಲಿಗೆ ಮೇಲೆ ಕಂಟ್ರೋಲ್ ಇರಲಿ, ಬಳಸುವಂಥ ಪದಗಳ ಮೇಲೂ ಕೂಡ ಎಚ್ಚರ ಇರಲಿ. ನಾನು ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಆಡಿರುವಂಥ ಪ್ರತಿ ಮಾತನ್ನು ಕೂಡ ಖಂಡಿಸ್ತೇನೆ. ಈ ರೀತಿಯಾದಂಥ ಚಿಲ್ಲರೆ ಕೆಲಸ ನಾನು ಮಾಡೋದಿಲ್ಲ. ಪೆನ್ ಡ್ರೈವ್ ಇದೆ ಅಂತ ಹೇಳ್ಬಿಟ್ಟು ಹೆದರಿಸೋಕೆ ನಾನು ಹೋಗೋದಿಲ್ಲ. ಚುನಾವಣೆಯನ್ನ ನೇರವಾಗಿ ಎದುರಿಸ್ತೀನಿ, ನೇರವಾಗಿ ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡ್ತೀವಿ. ಇವರ ಚಟಕ್ಕೆ ವಿಡಿಯೋ ಇಂಥವ್ರನ್ನ ಭಗವಂತ ಕೂಡ ಕ್ಷಮಿಸೋದಿಲ್ಲ. ಕುಮಾರಸ್ವಾಮಿಗೆ ನನ್ನನ್ನು ನೆನಪಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಿದ್ರೆ ಬರಲ್ಲ. ಪ್ರಜ್ವಲ್ ರೇವಣ್ಣ ಪ್ರಕರಣದ ಬಗ್ಗೆ ಎಸ್ ಐ ಟಿ ತನಿಖೆ ನಡೀತಿದೆ. ಕಾನೂನು ಪ್ರಕಾರ ಏನಾಗಬೇಕೋ ಅದು ಆಗುತ್ತೆ. ಈ ಕುಮಾರಸ್ವಾಮಿಗೆ ಯಾಕೆ ಹೊಟ್ಟೆ ಉರಿ? ಕುಮಾರಸ್ವಾಮಿದು ಏನಾದರೂ ಪಾಲಿದ್ಯಾ? ಈ ರೀತಿಯಾದಂಥ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕೇಳ್ತಾರೆ D K Shivakumar. D K Shivakumar ಪ್ರಶ್ನೆಗಳಿಗೆ ಕುಮಾರಸ್ವಾಮಿ ಅಕ್ಷರಶಃ ತಂಡ ಹೊಡೆದು ಬಿಡ್ತಾರೆ.
ಇದಿಷ್ಟು ಒಂದು ಕಡೆ ಆಯಿತು. ಯಾವುದು ಇಲ್ಲಿ ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ನಡುವಿನ ಸಂಬಂಧದ ವಾಗ್ವಾದ ಒಂದು ಕಡೆ ಆದರೆ, ಇದೇ ಕುಮಾರಸ್ವಾಮಿ ಇನ್ನೊಂದಷ್ಟು ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಅದೇನು, ಕುಮಾರಸ್ವಾಮಿ ಇಲ್ಲಿ ಸಿದ್ದರಾಮಯ್ಯನವರ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಸಿದ್ದರಾಮಯ್ಯನವರ ಮಗ ರಾಕೇಶ್ ಸಿದ್ದರಾಮಯ್ಯ ಫಾರಿನ್ನಲ್ಲಿ ಇಹಲೋಕವನ್ನು ತ್ಯಜಿಸಿದಾಗ ಆ ಸಂದರ್ಭದಲ್ಲಿ ಪ್ರಧಾನಿ modi ಸಿಕ್ಕಾಪಟ್ಟೆ ಸಹಾಯ ಮಾಡಿದ್ರು. ಆಗ ಇವರಿಗೆ ನೆನಪಾಗ್ಲಿಲ್ಲ, ಈಗ ಇವೆಲ್ಲದೂ ಕೂಡ ನೆನಪಾಗ್ತಿದೆ ಅಂತಲೂ ಕೂಡ ಹೇಳಿದ್ರು. ಇದಕ್ಕೆ ಸಿದ್ದರಾಮಯ್ಯ ಸರಿಯಾಗಿ ತಿರುಗೇಟನ್ನು ಕೊಟ್ಟರು. ನಾನು ಯಾವ ನಾಯಕನ ಬಳಿಯೂ ಕೂಡ ಹೋಗಿ ಕಾಲಿಡ್ದಿಲ್ಲ, ನನ್ನ ಒಂದು ಪ್ರಜೆಯನ್ನ ಅಂದ್ರೆ ನನ್ನ ಮಗನನ್ನ ನಾನು ಕರ್ಕೊಂಡ್ಬರಕ್ಕೆ ಏನ್ ಮಾಡ್ಬೇಕು, ನನ್ನ ಕಾಂಟ್ಯಾಕ್ಟ್ ಮೂಲಕನೇ ಮಾಡ್ಕೊಂಡಿದ್ದು, ಯಾವ ಪ್ರಧಾನಿಯ ಸಹಾಯವನ್ನು ಕೂಡ ನಾನು ಪಡೆದಿಲ್ಲ ಅಂತ ಹೇಳ್ಬಿಟ್ಟು ಕುಮಾರಸ್ವಾಮಿಗೆ ಗುದ್ದನ್ನ ಕೊಟ್ಟರು. ಈ ರೀತಿ ಕುಮಾರಸ್ವಾಮಿ ಇಲ್ಲಿ ಪ್ರಕರಣವನ್ನ ಡೈವರ್ಟ್ ಮಾಡೋದಕ್ಕೆ ಮತ್ತು ಕುಮಾರಸ್ವಾಮಿ ಈ ಪ್ರಕರಣದ ಹೊಡೆತದಿಂದ ಒಂದೊಂದು ಹೊಡೆತವನ್ನು ಕೂಡ ತಪ್ಪಿಸಿಕೊಳ್ಳೋದಕ್ಕೆ ನಾನಾ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಬಟ್ ಅದು ಯಶಸ್ಸು ಆಗ್ತಾ ಇಲ್ಲ. ಕುಮಾರಸ್ವಾಮಿಗೆ ಬಹುಶಃ ಈಗ ಈಗ ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗಿದೆ, ಇದು ಅಂತಿಂತ ಹೊಡೆತ ಅಲ್ಲ, ಇದರಿಂದ ತಪ್ಪಿಸಿಕೊಳ್ಳೋದು ಕೂಡ ನಾನು ಸುಲಭ ಅಲ್ಲ ಅನ್ನೋದು ಈಗ ಗೊತ್ತಾದಂತಾಗಿದೆ. ಇಲ್ಲಿ ಕುಮಾರಸ್ವಾಮಿ ಕೋಲ್ ಕೊಟ್ಟು ಪೆಟ್ಟು ತಿನ್ನುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಹೇಳಿ ಕೇಳಿ ಇದು ಲೋಕಸಭೆ ಚುನಾವಣೆ ಸಂದರ್ಭ. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಇಂತಹ ಮಾತುಗಳನ್ನ ಆಡ್ತಾ ಹೋದ್ರೆ ಅದರ ಏಟು ಹೇಗಿರುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತೆ ಮುಂದಿನ ಸ್ಟೋರಿ. ಹೌದು, ಮುಂದಿನ ಸ್ಟೋರಿಯಲ್ಲಿ ಈ ಪ್ರಕರಣ ಮತ್ತು ಈ ಪ್ರಕರಣದ ಇಂಪ್ಯಾಕ್ಟ್ ಹೇಗಾಗಬಹುದು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.